ಯೇಸುಕ್ರಿಸ್ತನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನ ದೇವರಿಗೆ ಅಸಾಧ್ಯವಾದದ್ದುಂಟೋ ಎಂಬ ಸಂಗತಿಯನ್ನು ಕುರಿತು ಧ್ಯಾನಿಸೋಣ. ಆದಿಕಾಂಡ 18ನೇ ಅಧ್ಯಾಯ 14ನೇ ವಾಕ್ಯ. ಯೆಹೋವನಿಗೆ ಅಸಾಧ್ಯವಾದದ್ದುಂಟೋ? ನಾನು ಹೇಳಿದಂತೆಯೇ ಬರುವ ವರ್ಷದ ಇದೇ ಕಾಲದಲ್ಲಿ ನಾನು ನಿನ್ನ ಬಳಿಗೆ ಬಂದಾಗ ಸಾರಳಿಗೆ ಮಗನಿರುವನು ಎಂದು ಹೇಳಿದನು. ಆಮೆನ್. ಸಾರಳು ವಾಗ್ದಾನದ ಮಗನ ಜನನದ ಕುರಿತು ನಕ್ಕಳು ಮತ್ತು ಈ ಬಾರಿ ಅದು ಅವಳ ಸಂದೇಶವಾಗಿತ್ತು. ದೇವರು ಅವಳನ್ನು ನಗುವಂತೆ ಮಾಡಿದ್ದಾನೆ. ಅವಳ ಸಂತೋಷವು ಪರಿಪೂರ್ಣವಾಯಿತು. ದೇವರು ಮಹಿಮೆ ಹೊಂದಿದನು. ಆಮೆನ್. ಸಾರಾ ಇಬ್ರು ಮೂಲದ ಹುಡುಗಿಯ ಹೆಸರು. ಅದರ ಅರ್ಥ ರಾಜಕುಮಾರಿ. ಯಹೂದಿ ಬೈಬಲ್ ಸೇರಿದಂತೆ ಇತಿಹಾಸದ ಉದ್ದಕ್ಕೂ ಈ ಹೆಸರು ವೈಶಿಷ್ಟ್ಯಗಳನ್ನು ಹೊಂದಿದೆ. ದೇವರು ನಮ್ಮನ್ನು ಕಷ್ಟ ಮತ್ತು ಸೋಲುಗಳ ನಡುವೆ ಹಾದು ಹೋಗುವಂತೆ ಮಾಡುತ್ತಾನೆ. ಅದರ ಮೂಲಕ ನಮಗೆ ನಮ್ರತೆ ಮತ್ತು ಮನವರಿಕೆಯನ್ನು ಕಲಿಸಿಕೊಡುತ್ತಾನೆ. ನಮಗೆ ಪ್ರತಿದಿನವೂ ನಮ್ಮ ಜೀವನದಲ್ಲಿ ಆತನ ಅಗತ್ಯವಿದೆ. ಪ್ರೀತಿಯ ದೇವರು ಕಷ್ಟವಾದ ಮತ್ತು ಕಠಿಣ ಪರಿಸ್ಥಿತಿಗಳನ್ನು ನಾವು ಅನುಭವಿಸುವಂತೆ ಏಕೆ ಅನುಮತಿಸುತ್ತಾನೆ ಎಂಬುದನ್ನು ನೋಡಲು ಮತ್ತು ಅರ್ಥ ಮಾಡಿಕೊಳ್ಳಲು ಕೆಲವೊಮ್ಮೆ ಕಷ್ಟವಾಗುತ್ತದೆ. ಆದರೆ ಅದು ನಮ್ಮ ಮೇಲಿನ ಆತನ ಪ್ರೀತಿ ಮತ್ತು ನಮ್ಮನ್ನು ಆತನಿಗೆ ಹತ್ತಿರ ತರುವ ಆತನ ಬಯಕೆಯಿಂದಾಗಿ ಆತನು ಅದನ್ನು ಅನುಮತಿಸುತ್ತಾನೆ. ಸಾರಾ ಅವರ ಸಂಘರ್ಷವು ಕಡಿಮೆ ಗಂಭೀರವಾದ ಉಲ್ಲಂಘನೆಯ ಫಲಿತಾಂಶವಾಗಿದ್ದರೂ ಅದು ಇನ್ನೂ ದೇವರ ಖಂಡನೆಯಲ್ಲಿ ಕೊನೆಗೊಂಡ ಒಂದು ಪ್ರಕ್ರಿಯೆಯಾಗಿದೆ. ಆಕೆಯು ನಗುವಾಗ ಸಿಕ್ಕಿ ಬಿದ್ದಳು ಮತ್ತು ಅವಳನ್ನೇ ಟೀಕಿಸಿಕೊಳ್ಳುತ್ತಾ ಗೊಣಗುತ್ತಾಳೆ. ಇದು ದೇವರ ಮೇಲಿನ ಅಪನಂಬಿಕೆಯನ್ನು ವ್ಯಕ್ತಪಡಿಸುತ್ತದೆ. ನಂತರ ಆಕೆಯ ಮಾತುಗಳನ್ನು ನಿರಾಕರಿಸುತ್ತಾಳೆ. ಯೆಹೋವನು ಯೆರೆಮೀಯನಿಗೆ ಈ ಮಾತನ್ನು ದಯಪಾಲಿಸಿದನು. ಇಗೋ, ನಾನು ಯೆಹೋವನು, ನರಪ್ರಾಣಿಗಳಿಗೆಲ್ಲ ದೇವರು, ನನಗೆ ಅಸಾಧ್ಯವಾದುಂಟೋ? ಆಗ ಮತ್ತು ಈಗ ಹೆಚ್ಚಿನ ಜನರು ಆತನನ್ನು ಕರ್ತನು ಎಂದು ಒಪ್ಪಿಕೊಳ್ಳುವುದಿಲ್ಲ. ಆದರೆ ಸತ್ಯ ಬದಲಾಗುವುದಿಲ್ಲ. ದೇವರು ನಂಬಿಗಸ್ತನಾಗಿದ್ದಾನೆ ಮತ್ತು ನಾವು ಊಹಿಸಿಕೊಳ್ಳುವುದಕ್ಕಿಂತ ಹೆಚ್ಚಾಗಿ ನಮ್ಮನ್ನು ಪ್ರೀತಿಸುತ್ತಾನೆ. ನಮ್ಮ ಒಳಿತಿಗಾಗಿಯೂ ಕಾರ್ಯ ಮಾಡುತ್ತಾನೆ. ನಮ್ಮ ಒಳ್ಳೆಯತನ ಎಂದರೆ ಕಾಯುವುದು ಎಂದರ್ಥ. ಕೆಲವೊಮ್ಮೆ ಇದು ಸ್ವಭಾವ, ತಾಳ್ಮೆ, ಸಹಾನುಭೂತಿ ಅಥವಾ ಬಲವನ್ನು ಇದು ನಮ್ಮಲ್ಲಿ ಹೆಚ್ಚಿಸುವುದಕ್ಕಾಗಿಯೇ. ದೇವರು ಎಲ್ಲೆಡೆ ಇದ್ದಾನೆ. ನೋವು ಮತ್ತು ಸಂಕಟಗಳ ನಡುವೆ ನೆನಪಿಡುವ ಮೊದಲ ಪ್ರಮುಖ ಸತ್ಯವೆಂದರೆ ದೇವರು ಸರ್ವವ್ಯಾಪಿಯಾಗಿದ್ದಾನೆ. ಆತನು ದೂರದವನಲ್ಲ. ತಣ್ಣನೆಯ ಮತ್ತು ಭಾವನೆ ಇಲ್ಲದ ರೀತಿಯಲ್ಲಿ ಭೂಮಿಯ ಮೇಲೆ ನಡೆಯುವ ವಿಷಯಗಳನ್ನು ನೋಡುತ್ತಾನೆ. ಆತನು ಎಲ್ಲವನ್ನೂ ತನ್ನ ಕೈಯಲ್ಲಿ ಹಿಡಿದಿಟ್ಟುಕೊಳ್ಳುತ್ತಾನೆ ಮತ್ತು ಸರ್ವಭೌಮತ್ವದಿಂದ ಸಣ್ಣ ವಿವರಗಳನ್ನು ಸಹ ಆಳುತ್ತಾನೆ. ಮಹಾಪರಾಕ್ರಮಿಯಾದ ದೇವರು. ಯೆರೆಮೀಯ 32:27, 17ರಿಂದ 19ನೇ ವಾಕ್ಯ. ಇಗೋ, ನಾನು ಯೆಹೋವನು, ನರಪ್ರಾಣಿಗಳಿಗೆಲ್ಲ ದೇವರು, ನನಗೆ ಅಸಾಧ್ಯವಾದ್ದುಂಟೋ? ಎಲೈ ಕರ್ತನಾದ ಯೆಹೋವನೇ, ಆಹಾ, ನೀನು ಭುಜವನ್ನೆತ್ತಿ ನಿನ್ನ ಮಹಾಶಕ್ತಿಯಿಂದ ಭೂಮಿಯಾಕಾಶಗಳನ್ನು ಸೃಷ್ಟಿಸಿದ್ದಿ. ಯಾವ ಕಾರ್ಯವೂ ನಿನಗೆ ಅಸಾಧ್ಯವಲ್ಲ. ನೀನು ಸಾವಿರಾರು ತಲೆಗಳವರೆಗೆ ದಯ ತೋರಿಸುವವನು, ತಂದೆಗಳ ದೋಷಫಲವನ್ನು ಅವರ ತರುವಾಯ ಮಕ್ಕಳ ಮಡಲಿಗೆ ಹಾಕುವವನು ಆಗಿದ್ದಿ. ನೀನು ಮಹಾಪರಾಕ್ರಮಿಯಾದ ದೇವರು, ಸೇನಾಧೀಶ್ವರನಾದ ಯೆಹೋವನೆಂಬುದೇ ನಿನ್ನ ನಾಮಧೇಯ. ನೀನು ಆಲೋಚನೆಗಳಲ್ಲಿ ಶ್ರೇಷ್ಠನು, ಕಾರ್ಯದಲ್ಲಿ ಸಮರ್ಥನು. ನೀನು ಪ್ರತಿಯೊಬ್ಬನಿಗೂ ಅವನವನ ಕರ್ಮಕ್ಕೂ ನಡತೆಗೂ ತಕ್ಕ ಫಲವನ್ನು ಕೊಡಬೇಕೆಂದು ನರಜನ್ಮದವರ ಮಾರ್ಗಗಳನ್ನೆಲ್ಲ ಕಣ್ಣಾರೆ ನೋಡುತ್ತಿ. ಆಮೇನ್. ಕರ್ತನ ಕೃಪೆ ನಿಮ್ಮೆಲ್ಲರೊಂದಿಗಿರಲಿ.